ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ರಚನಾಗೆ ಅಡ್ಡ ಹಾಕಿ, ರಚನಾ ಈ ಅಮ್ಮ ಏನು ಮಾಡ್ಕೋತಾರೋ ಮಾಡ್ಕೊಂಡ್ಲಿ, ನಾನಿದ್ದೀನಿ, ನೀವು ಬನ್ನಿ ಅಂತಾನೆ. ಏಯ್ ಬಿಡೋ ನನ್ನ ಮಗಳ ಕೈನ ಅಂತಾಳೆ ವಜ್ರೇಶ್ವರಿ. ನನ್ನ ಹೆಂಡತಿ ಕೈ ಅಂತ ಜೀವ ರಚನಾ ಕೈನ ಎಳಿತಾನೆ. ಬಿಡೋ ಅವಳ ಕೈನ ಅಂತ ಕೂಗ್ತಾಳೆ ವಜ್ರೇಶ್ವರಿ. ಜೀವ ನೀವು ಹೋಗಿ ಅಂತಾಳೆ ರಚನಾ. ನಿಮ್ಮನ್ನು ಬಿಟ್ಟು ಒಂದು ಹೆಜ್ಜೆನೂ ನಾನು ಮುಂದಕ್ಕಿಡಲ್ಲ, ಬನ್ನಿ ನನ್ನ ಜೊತೆಗೆ ಅಂತಾನೆ ಜೀವ. ನಿಮಗೆ ಹೇಳಿದರೆ ಅರ್ಥ ಆಗಲ್ವೇನ್ರಿ, ನಿಮ್ಮ ಜೊತೆ ಇರೋದಕ್ಕೆ ನನಗೆ ಇಷ್ಟ ಇಲ್ಲ, ಬಿಡಿ ಅಂತಾಳೆ ರಚನಾ. ನಿಮ್ಮ ಮಾತನ್ನು ನಾನು ನಂಬಲ್ಲ, ಏನೇ ಬಂದರೂ ನಾನು ನೋಡ್ಕೋತೀನಿ, ಬನ್ನಿ ನೀವು ಅಂತ ರಚನಾನ ಜೀವ ಎಳ್ಕೊಂಡು ಹೋಗುವಾಗ ಟೈಗರ್ ಹಿಂದಿನಿಂದ ಬಂದು ಜೀವ ತಲೆಗೆ ಹೊಡಿತಾನೆ. ಜೀವ ಅಂತ ರಚನಾ ಕೂಗ್ತಾಳೆ, ಬೇಬಿ ಅಂತ ಕೃಷ್ಣನೂ ಕೂಗ್ತಾಳೆ. ಆಗ ಜೀವ ತಿರುಗಿ ನಿಂತ್ಕೊಂಡು ರೌಡಿಗಳ ಜೊತೆ ಫೈಟ್ ಮಾಡ್ತಾನೆ. ಟೈಗರ್ ಹ್ಞೂ ಅಂತಾಳೆ ವಜ್ರೇಶ್ವರಿ. ಟೈಗರ್ ಕೂಡ ಜೀವ ಹತ್ರ ಫೈಟ್ ಮಾಡ್ತಾನೆ. ಎಲ್ರಿಗೂ ಸರಿಯಾಗಿ ಹೊಡಿತಾನೆ ಜೀವ. ನಂತರ ಜೀವಂಗೆ ಮೂರು ಜನ ಸೇರಿಕೊಂಡು ಹೊಡೆದು ಬೀಳಿಸ್ತಾರೆ. ಕೃಷ್ಣ ಬೇಬಿ ಅಂತ ಕೂಗ್ತಾ ಇರ್ತಾಳೆ. ರೌಡಿಗಳು ಬಾಲಂಗು ಹೊಡಿತಾನೆ ಇರ್ತಾರೆ. ಅಮ್ಮ ಪ್ಲೀಸ್ ಹೊಡಿಬೇಡ ಅಂತ ಹೇಳಮ್ಮ ಅಂತಾಳೆ ರಚನಾ. ಆಗ ಅಲ್ಲಿಗೆ ಮೀಸಿ ತಾತ ಬಂದು ಜೀವ ಬಾಲ ಅಂತ ಕೂಗ್ತಾರೆ. ನೀನು ಅವರಿಗೇನು ಮಾಡಲ್ಲ ಅಂತ ನನಗೆ ಮಾತು ಕೊಟ್ಟಿದ್ಯಾ ಅಮ್ಮ ಅಂತಾಳೆ ರಚನಾ. ಹೌದು, ನಾನು ಅವನ ಪ್ರಾಣ ಏನು ತೆಗೆಯಲ್ಲ, ಅವನು ನನಗೆ ಕೊಟ್ಟಿರೋ ಪಾಠಕ್ಕೆ ಅವನಿಗೆ ಒಂದು ಸಣ್ಣ ಶಿಕ್ಷೆ ಕೊಡ್ತಿದ್ದೀನಿ ಅಷ್ಟೇ ಅಂತಾಳೆ ವಜ್ರೇಶ್ವರಿ. ಮೀಸೆ ತಾತ ಬಿಡ್ರೋ ಅಂತ ಬಾಲಂಗೆ ಹೊಡೆಯೋ ರೌಡಿಗಳನ್ನು ತಡೆಯೋಕೆ ಹೋದಾಗ ಅವರಿಗೂ ಹೊಡೆದು ಬೀಳಿಸ್ತಾರೆ. ಜೀವ ಎಚ್ಚರ ಮಾಡ್ಕೊಳ್ಳೋ, ಬಾಲಂಗೆ ಹೊಡಿತಿದ್ದಾರೆ ಕಣೋ ಅಂತಾರೆ ಮೀಸೆ ತಾತ. ಜೀವ ಅಂತ ರಚನಾ ಹೋಗೋಕೆ ನೋಡಿದರೆ ವಜ್ರೇಶ್ವರಿ ಅವಳ ಕೈನ ಬಿಡದೆ ಸುಮ್ಮನೆ ಬಾಯಿ ಮುಚ್ಕೊಂಡು ನಡಿ, ಇಲ್ಲದೇ ಇದ್ದರೆ ಅವನ ಪ್ರಾಣ ಹೋಗೋಕೆ ನೀನೇ ಕಾರಣ ಆಗ್ತೀಯಾ ಅಂತಾಳೆ. ಜೀವ ಏಳೋಕೆ ನೋಡಿ ಆಗದೆ ವಾಪಸ್ ಮಲಗ್ತಾನೆ. ಬೇಬಿ ಅಂತ ಕೃಷ್ಣ ಅಳ್ತಾ ಅಮ್ಮ ಬಾ ಅಮ್ಮ ಅಂತ ಕೂಗ್ತಾಳೆ. ಈಚೆ ಆರತಿ ದೇವ್ರ ಮುಂದೆ ಕೂತ್ಕೊಂಡು ಜೀವ ಮದುವೆ ಆಗದೇನೆ ಜೀವ ಹಿಂದೆ ಹೋಗಿದ್ರ ಬಗ್ಗೆ ರಚನಾ ನನಗೂ ಕೊರಗಿದೆ, ಆದರೆ ಅವಳ ಸಂತೋಷ ನೋಡುವಾಗ ಮನಸ್ಸಿಗೇನೋ ತೃಪ್ತಿ, ಈಗಲಾದರೂ ಅವಳು ಭಾವನೆಗಳನ್ನು ತುಂಬಿಕೊಂಡಿರೋ ಒಬ್ಬಳು ಹೆಣ್ಣಾಗಿ ಬದುಕ್ತಿದ್ದಾಳಲ್ಲ ಅಂತ. ಈಗ ಈ ವಿಷ ಮನುಷ್ಯರು ಅವಳ ನೆಮ್ಮದಿನೇ ಕಿತ್ಕೊಳ್ಳೋಕ್ಕೆ ನೋಡ್ತಿದ್ದಾರೆ, ನಿನ್ನ ಸನ್ನಿಧಾನಕ್ಕೆ ಬಂದಿರೋಳನ್ನು ನೀನೇ ಕಾಪಾಡಬೇಕು ಅಂತ ಬೇಡ್ಕೋತಾರೆ. ಈಚೆ ನಿಧಿ ರಚನಾ ಅಕ್ಕ ಕ್ಯೂಟ್ ಫ್ಯಾಮಿಲಿನ ಡಿಸ್ಟರ್ಬ್ ಮಾಡಬೇಕು ಅಂತಲೇ ದೊಡ್ಡಮ್ಮ ಹೋಗಿದ್ದಾರೆ, ದೊಡ್ಡಮ್ಮ ಸೋಲಬೇಕು, ನೀನು ಅಕ್ಕನ ಜೀವನ ಗೆಲ್ಲಿಸಬೇಕು ಅಂತ ದೇವ್ರ ಹತ್ರ ಬೇಡ್ಕೋತಾಳೆ. ಅಮ್ಮ ರಚನಾ ತಾ ಜೊತೆ ನೀನು ಆಯ್ಕೆ ಮಾಡಿರೋ ಹುಡುಗ ಜೀವ, ಅವನು ಅವಳ ಜೊತೆ ಇರೋವರೆಗೂ ಅವಳು ಸುರಕ್ಷಿತವಾಗಿರ್ತಾಳೆ ಅಂತ ನೀನು ಹಲವಾರು ಸಂದರ್ಭದಲ್ಲಿ ರುಜುವು ಮಾಡಿದ್ಯಾ, ಈ ಸಲವೂ ಆ ನಂಬಿಕೆ ನಿಜವಾಗಲಿ ಅಂತ ಮನೋಹರ್ ಬೇಡ್ಕೋತಾರೆ. ಆಗ ದೀಪ ಆರೋ ತರಹ ಕುಣಿಯೋಕೆ ಶುರು ಆಗುತ್ತೆ. ಈಚೆ ಮೀಸೆ ತಾತ ಹೊಡಿಬೇಡ್ರೋ ಜೀವಂಗೆ ಅಂತ ಕೂಗ್ತಾರೆ. ಟೈಗರ್ ಜೋರಾಗಿ ಜೀವನ ತಲೆಗೆ ಹೊಡಿತಾನೆ. ಜೀವ ಅಂತ ರಚನಾ ಮೀಸೆ ತಾತ ಕೂಗ್ತಾರೆ. ಜೀವ ಅಲ್ಲೇ ಬೀಳ್ತಾನೆ. ಈಚೆ ಆರತಿ ದೀಪಕ್ಕೆ ಕೈಯನ್ನು ಅಡ್ಡ ಮಾಡಿ, ದೇವರೇ ದೀಪ ಯಾಕೆ ಹೊಯ್ದಾಡ್ತಿದೆ, ಏನು ಇದರ ಸೂಚನೆ, ಅಲ್ಲ ಅವ್ರಿಗೇನಾದರೂ ಅಪಾಯ ಆಯಿತಾ, ದಯವಿಟ್ಟು ಹಾಗೆ ಮಾಡಬೇಡಪ್ಪ, ದಯವಿಟ್ಟು ಕಾಪಾಡು ಅಂತಾರೆ. ಈಚೆ ರಚನಾ ಜೀವ ಅಂತ ಕೂಗ್ತಾ ವಜ್ರೇಶ್ವರಿ ಕೈನ ತಪ್ಪಿಸ್ಕೊಂಡು ಜೀವನ ಹತ್ರ ಬಂದು, ಜೀವ ಅಂತ ಎಬ್ಬಿಸ್ತಾಳೆ. ಬಾಲಕೃಷ್ಣನು ಜೀವ ಎದ್ದೇಳು ಅಂತಾರೆ. ಏಳು ಮೇಲೆ ಅಂತಾರೆ ಮೀಸೆ ತಾತ. ಆಗ ವಜ್ರೇಶ್ವರಿ ರಚನಾ ಕೈನ ಹಿಡ್ಕೊಂಡು ಇವಾಗ ನೀನು ಬರ್ತೀಯಾ ಇಲ್ಲ ಇವನ ಹೆಣ ಎತ್ತಲಾ ಅಂತಾಳೆ. ಬೇಡ ಬೇಡ ಅಂತ ರಚನಾ ವಜ್ರೇಶ್ವರಿ ಜೊತೆಗೆ ಹೋಗ್ತಾ ಜೀವ ಜೀವ ಅಂತ ಅಳ್ತಾಳೆ. ಬೇಬಿ ಅಮ್ಮ ಹೋಗ್ತಿದ್ದಾರೆ ಏಳು ಅಂತಾಳೆ ಕೃಷ್ಣ. ಜೀವ ಏಳು, ರಚನನ ಕರ್ಕೊಂಡು ಹೋಗ್ತಿದ್ದಾರೆ ಏಳು ಅಂತಾನೆ ಬಾಲ. ಬಾಲ ಜೀವಂಗೆ ಏನೋ ಆಗ್ಬಿಟ್ಟಿದೆ, ಅಲ್ಲಾಡ್ತಾನೆ ಇಲ್ಲ ನೋಡು ಅಂತಾರೆ ಮೀಸೆ ತಾತ. ರಚನನ ವಜ್ರೇಶ್ವರಿ ಎಳಿತಾ ಇರ್ತಾಳೆ. ಆಗ ಕೃಷ್ಣ ಅಲ್ಲೇ ಇರೋ ದೇವಿ ಮುಂದೆ ಬಂದು ಕೈ ಮುಗ್ದು ಜೋರಾಗಿ ಅಳ್ತಾ, ದೇವಿ ಅಲ್ಲಿ ನೋಡು, ನನ್ನ ಬೇಬಿಗೆ ಹೊಡೆದಿದ್ದಾರೆ, ಎದ್ದೇಳ್ತಿಲ್ಲ. ಆ ವಜ್ರೇಶ್ವರಿ ಅಜ್ಜಿ ಅಮ್ಮನ ಮನೆ ಕರ್ಕೊಂಡು ಹೋಗ್ತಿದ್ದಾರೆ. ಅಮ್ಮ ನಿನಗೆ ದಿನಾ ಪೂಜೆ ಮಾಡ್ತಾರಲ್ಲ, ಬೇಬಿ ವಾರಕ್ಕೊಂದ್ಸಲ ಸೇವೆ ಮಾಡ್ತಾರಲ್ಲ, ನೀನು ಯಾಕೆ ಅವರನ್ನು ಕಾಪಾಡ್ತಿಲ್ಲ, ನೀನು ತುಂಬ ಪವರ್ಫುಲ್ ಅಂತ ಬೇಬಿನೂ ಅಂತಾರೆ, ಅಮ್ಮನೂ ಅಂತಾರೆ. ಆದರೆ ಯಾಕೆ ದೇವ್ರೆ ನೀನು ಸೈಲೆಂಟ್ ಆಗಿದೆಯಾ, ಕಾಪಾಡು ಅವರನ್ನು ಅಂತ ಅಳ್ತಾಳೆ. ಈಚೆ ರಚನಾ, ಅಮ್ಮ ಜೀವಂಗೆ ಏನೋ ಆಗಿ ಹೋಗಿದೆ, ಅವರನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ವಾಪಸ್ ಬಂದುಬಿಡ್ತೀನಿ, ಪ್ಲೀಸ್ ಬಿಟ್ಬಿಡು ಅಂತಾಳೆ. ಅವನು ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟದೇ ಇದ್ದರೂ ಅವನ ಹೆಂಡತಿ ಥರ ಆಡ್ತೀಯಲ್ಲೇ ಅಂತಾಳೆ ವಜ್ರೇಶ್ವರಿ. ಅಮ್ಮ ಜೀವಂಗೆ ಏನಾದರೂ ಆದರೆ ಕೃಷ್ಣ ಒಬ್ಬಂಟಿ ಆಗಿಬಿಡ್ತಾಳಮ್ಮ, ನಾನು ನಿನಗೆ ಪ್ರಾಮಿಸ್ ಮಾಡ್ತೀನಿ, ಅವರನ್ನು ಕಾಪಾಡಿ ನಾನು ಮನೆಗೆ ವಾಪಸ್ ಬರ್ತೀನಿ ಅಂತ ಅಳ್ತಾಳೆ ರಚನಾ. ಏಯ್ ನಡಿಯೇ ಅಂತಾಳೆ ವಜ್ರೇಶ್ವರಿ. ವಜ್ರೇಶ್ವರಿ ಕೈನ ಮತ್ತೆ ರಚನಾ ತಪ್ಪಿಸ್ಕೊಂಡು ಬರುವಾಗ ನಿಹಾರಿಕಾ ತೇಜ ಅವಳನ್ನು ಗಟ್ಟಿಯಾಗಿ ಹಿಡ್ಕೋತಾರೆ. ಬಿಡಿ ಪ್ಲೀಸ್ ಬಿಡಿ ಅಂತಾಳೆ ರಚನಾ. ಬೇಡ ರಚನಾ ಅಂತಾನೆ ತೇಜ. ಬಾಲ ಜೀವ ಎದ್ದೇಳು ಅಂತಾನೆ ಮೀಸೆ ತಾತ. ತಾಯಿ ಆದಿಶಕ್ತಿ, ನಮ್ಮ ಕೂಗು ನಿನಗೆ ಕೇಳಿಸದೆ ಹೋದರೂ ಈ ಪುಟ್ಟ ಕಂದಮ್ಮನ ಅಳು ಖಂಡಿತ ನಿನ್ನ ಕಿವಿಲಿ ಮುಟ್ಟಿರತ್ತೆ. ಅವಳ ಸಮಸ್ಯೆಗೆ ನೀನು ಮಾತ್ರ ಪರಿಹಾರ ಕೊಡಬಲ್ಲೆ ತಾಯಿ, ದಯವಿಟ್ಟು ಕಾಪಾಡು, ದಾರಿ ತೋರಿಸು ಅಂತಾರೆ. ತಾಳಿ ಕಟ್ಟದೆ ನೀನು ಈ ಥರ ಹಾರಾಡ್ತಿದ್ಯಲ್ಲ, ಇನ್ನು ಅವನೇನಾದರೂ ಒರಿಜಿನಲ್ ತಾಳಿ ಕಟ್ಟಿದ್ದಿದ್ರೆ ಆಕಾಶಕ್ಕೆ ಹಾರಿಬಿಡ್ತಿದ್ಯೇನೋ. ಹೌದು, ನಿನ್ನ ಕುತ್ತಿಗೆಲಿ ತಾಳಿ ಎಲ್ಲೆ ಅಂತಾಳೆ ನಿಹಾರಿಕಾ. ಕಳೆದೋಯ್ತು ಜೀವ ಅಂತ ಕೂಗ್ತಾಳೆ ರಚನಾ. ಮಾತಿಗೊಂದ್ಸಲ ತಾಳಿನ ಕಣ್ಣಿಗೆ ಹೊತ್ಕೋತಿದ್ಯಲ್ಲ, ಈಗ ಏನು ಹೊತ್ಕೋತೀಯ, ತಾಳಿನೇ ಇಲ್ವಲ್ಲ ಅಂತಾಳೆ ನಿಹಾರಿಕಾ. ಆಗ ದೇವ್ರ ಕುತ್ತಿಗೆಲಿರೋ ತಾಳಿ ಕೆಳಗೆ ಬೀಳುತ್ತೆ. ಅದನ್ನು ಮೀಸೆ ತಾತ ನೋಡ್ತಾರೆ. ಜೀವ ಏಳು ಅಂತಾನೆ ಬಾಲ. ಆ ತಾಳಿನ ದೊಡ್ಡಣ್ಣ ಮತ್ತು ಮೀಸೆ ತಾತ ಇಬ್ಬರು ಒಂದೊಂದು ಕಡೆ ಹಿಡ್ಕೋತಾರೆ. ಜಗದೀಶ್ ಆಶೀರ್ವಾದ ಮಾಡಿಬಿಟ್ಲು ತಾಯಿ, ಅವರಿಬ್ಬರನ್ನ ಒಟ್ಟಿಗೆ ಸೇರಿಸ್ಬೇಕು ಅಂದರೆ ಇದು ಮುಖ್ಯವಾದ ಕಾರಣ. ಇದನ್ನು ತಗೊಂಡು ಹೋಗಿ ಜೀವನ ಕೈಗೆ ಕೊಟ್ಟು ಅವಳು ಕುತ್ತಿಗೆಗೆ ಕಟ್ಟು ಅಂತ ಹೇಳು ಅಂತಾರೆ ದೊಡ್ಡಣ್ಣ. ಇಲ್ಲ ದೊಡ್ಡಣ್ಣವರೇ, ನಮ್ಮ ಯಾರ ಕೂಗು ಆ ದೇವ್ರ ಕಿವಿಗೆ ಬೀಳಲ್ಲ, ಈ ಪುಟ್ಟ ಕಂದಮ್ಮನ ಕೂಗು ಬಿಟ್ಟರೆ ಅಂತಾರೆ ಮೀಸೆ ತಾತ. ಜಗ್ಗು ಇನ್ಯಾಕೆ ತಡ, ತಗೋ ಕೊಡು ಮಗುಗೆ ಅಂತಾರೆ ದೊಡ್ಡಣ್ಣ. ಸರಿ ಅಂತ ಮೀಸೆ ತಾತ ತಾಳಿ ಸರನ ಕೃಷ್ಣನಿಗೆ ಕೊಟ್ಟು ಬೇಬಿನ ಎಬ್ಬಿಸಿ ಇದನ್ನು ಅಮ್ಮನ ಕೊರಳಿಗೆ ಕಟ್ಟೋದಕ್ಕೆ ಹೇಳು ಅಂತಾರೆ ಮೀಸೆ ತಾತ. ಬೇಬಿ ಇದನ್ನು ಕಟ್ಟಿದರೆ ಅಮ್ಮ ನಮ್ಮಿಂದ ದೂರ ಹೋಗಲ್ವಾ ಅಂತಾಳೆ ಕೃಷ್ಣ. ಖಂಡಿತ ಆಗಲ್ಲ, ಈ ತಾಳಿನ ಕೊಟ್ಟಿರೋದು ಆ ಮಹಾತಾಯಿ. ಒಂದು ಸಾರಿ ಈ ತಾಳಿ ನಿಮ್ಮ ಅಮ್ಮನ ಕೊರಳಿಗೆ ಬಿತ್ತು ಅಂತ ಅನ್ಕೋ, ನಿಮ್ಮ ಅಪ್ಪ ಅಮ್ಮನ ಬೇರೆ ಯಾರು ದೂರ ಮಾಡೋ ಸಾಧ್ಯ ಇಲ್ಲ. ಹೋಗು ಕಂದ, ನಿಮ್ಮ ಅಪ್ಪನ ಕೈಗೆ ಕೊಟ್ಬಿಟ್ಟು ಈಗಲೇ ಕಟ್ಟು ಅಂತ ಹೇಳು ಅಂತಾರೆ ದೊಡ್ಡಣ್ಣ. ಈಚೆ ಶಿವಾಯ ನಮಃ ಅಂತ ಸ್ತೋತ್ರಗಳನ್ನು ಆರತಿ, ನಿಧಿ, ಮನೋಹರ್ ದೇವ್ರ ಮುಂದೆ ಹೇಳ್ತಿರ್ತಾರೆ. ಕೃಷ್ಣ ಓಡಿ ಬಂದು ಬೇಬಿ ಅಂತ ತಾಳಿನ ಅವನ ತಲೆ ಹತ್ರ ಇಟ್ಟು ಬೇಬಿ ಅಮ್ಮನ ಕಾಪಾಡು ಅಂತಾಳೆ. ಆಗ ಜೀವ ಕಣ್ಣನ್ನು ಅಲ್ಲಾಡಿಸ್ತಾನೆ. ಜೀವ ಜೀವ ಅಂತಾನೆ ಬಾಲ. ಬೇಬಿ ಅಲ್ಲಿ ನೋಡು, ಅಮ್ಮ ಇದನ್ನು ಕಟ್ಟಿದರೆ ಅಮ್ಮ ಎಲ್ಲೂ ಹೋಗಲ್ವಂತೆ, ಅಮ್ಮ ನಮ್ಮ ಹತ್ರನೇ ಇರ್ತಾಳಂತೆ, ಹೋಗು ಕಟ್ಟು ಬೇಬಿ ಈ ತಾಳಿನ ಅಂತಾಳೆ ಕೃಷ್ಣ. ಹೋಗು ಮಗ, ಹೋಗಿ ನಿನ್ನ ಪ್ರೀತಿನ ಕಾಪಾಡ್ಕೊ, ಎದ್ದೇಳು ಅಂತಾನೆ ಬಾಲ. ಅಮ್ಮನ ಕರ್ಕೊಂಡು ಬಾ ಬೇಬಿ ಅಂತಾಳೆ ಕೃಷ್ಣ. ಆಗ ಜೀವ ಎದ್ದು ಕೂತ್ಕೊಂಡು ಏಯ್ ನಿಂತ್ಕೊಳ್ರು ಅಂತ ಕೃಷ್ಣನ ಕೈಯಿಂದ ತಾಳಿನ ತಗೊಂಡು ರಚನಾ ಹತ್ರ ಬರ್ತಾನೆ. ಈಚೆ ಆರತಿ ದೇವರಿಗೆ ಆರತಿನ ಮಾಡ್ತಿರ್ತಾರೆ. ಜೀವ ಬರುವಾಗ ರೌಡಿಗಳೆಲ್ಲ ಅವನ್ನ ಹಿಡ್ಕೋತಾರೆ. ಆಗ ಜೀವ ಅವರನ್ನೆಲ್ಲ ತೆಗೆದು ತಳ್ತಾನೆ. ತೇಜನ ತೆಗೆದು ಬಿಸಾಕಿ ದೇವಿ ಮುಂದೆನೇ ರಚನಾ ಕೊರಳಿಗೆ ತಾಳಿನ ಕಟ್ಟೆ ಬಿಡ್ತಾನೆ. ಎಲ್ಲರೂ ಶಾಕ್ನಿಂದ ನೋಡ್ತಿರ್ತಾರೆ. ಕೃಷ್ಣ ಕುಣಿದು ಕುಣಿದು ಕುಪ್ಪಳಿಸ್ತಾಳೆ. ಬಾಲ, ದೊಡ್ಡಣ್ಣ, ಮೀಸೆ ತಾತ ಖುಷಿ ಪಡ್ತಾರೆ. ವಜ್ರೇಶ್ವರಿ ಶಾ ಶಾಕ್ನಿಂದ ಸ್ಟ್ಯಾಚು ಥರ ನಿಂತ್ಕೋತಾಳೆ. ರಚನಾ ತಾಳಿನ ಕಣ್ಣಿಗೆ ಒತ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.